ಪಟ್ಟಣ ಪಂಚಾಯಿತಿಯ 2ನೇ ವಾರ್ಡ್ ಸದಸ್ಯ ಹಾಗೂ ಉಪಾಧ್ಯಕ್ಷರಾಗಿದ್ದ ಅನಿಲ್ ಕುಮಾರ್ ಅವರ ಅಕಾಲಿಕ ಸಾವಿನಿಂದ ತೆರವಾಗಿದ್ದ 2ನೇ ವಾರ್ಡ್ ಸದಸ್ಯರ ಸ್ಥಾನಕ್ಕೆ ಮಧ್ಯಂತರ ಚುನಾವಣೆಗಾಗಿ ಆರು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದರು. ಇಂದು ನಾಮಪತ್ರ ಹಿಂಪಡೆಯಲು ಕೊನೆಯ ದಿನವಾಗಿದ್ದು, ಪಕ್ಷೇತರ ಅಭ್ಯರ್ಥಿ ಗೋಪಿ ನಾಮಪತ್ರ ಹಿಂಪಡೆದರು. ಉಳಿದಂತೆ ಅಂತಿಮ ಕಣದಲ್ಲಿ ಐದು ಜನರಾದ ಕಾಂಗ್ರೆಸ್ನ ಬುಲೆಟ್ ಶ್ರೀನಿವಾಸ್, ಬಿಜೆಪಿಯ ಮಮತಾ ಶ್ರೀಧರ್, ಜೆಡಿಎಸ್ನ ಶ್ರೀನಿವಾಸ್ ಆರ್. ಗಾಂಧಿ, ಪಕ್ಷೇತರರಾದ ಲಕ್ಷ್ಮೀಕಾಂತಮ್ಮ ಹಾಗೂ ರಾಜೇಶ್ ಅಭ್ಯರ್ಥಿಗಳಾಗಿ ಅಂತಿಮವಾಗಿ ಕಣದಲ್ಲಿ ಉಳಿದರು. ರಾಷ್ಟ್ರೀಯ ಹಾಗೂ ಪ್ರಾದೇಶಿಕ ಪಕ್ಷಗಳ ಅಭ್ಯರ್ಥಿಗಳಿಗೆ ಅಧಿಕೃತ ಚಿಹ್ನೆ ಇರುವುದರಿಂದ ಪಕ್ಷೇತರ ಅಭ್ಯರ್ಥಿಗಳಿಗೆ ಚುನಾವಣಾ ಚಿಹ್ನೆ ನೀಡಲಾಯಿತು. ಇಬ್ಬರು ಪಕ್ಷೇತರರು ಪ್ರೆಷರ್ ಕುಕ್ಕರನ್ನು ತಮ್ಮ ಮೊದಲ ಆದ್ಯತೆಯ ಚಿಹ್ನೆಯಾಗಿ ಕೇಳಿದ್ದರಿಂದ ಲಾಟರಿ ಮೂಲಕ ತೀರ್ಮಾನಿಸಿ ಲಕ್ಷ್ಮೀಕಾಂತಮ್ಮನವರಿಗೆ ಪ್ರೆಷರ್ ಕುಕ್ಕರ್ ಹಾಗೂ ರಾಜೇಶ್ ರವರಿಗೆ ಆಟೋ ರಿಕ್ಷಾ ಚಿಹ್ನೆಯನ್ನು ಚುನಾವಣಾಧಿಕಾರಿಗಳು ಘೋಷಣೆ ಮಾಡಿದರು.
ಈ ದಿನ ದಿನಾಂಕ 18-12-2023ರಂದು ನಾಮಪತ್ರ ಹಿಂತೆಗೆದುಕೊಳ್ಳಲು ಬೆಳಗ್ಗೆ 11ರಿಂದ ಮಧ್ಯಾಹ್ನ 3 ಗಂಟೆವರೆಗೂ ಸಮಯ ಇತ್ತು. ಈ ಸಮಯದಲ್ಲಿ ಒಬ್ಬ ಅಭ್ಯರ್ಥಿಯವರು ಗೋಪಿ GV ಅಂತ ಅವರು ತಮ್ಮ ನಾಮಪತ್ರವನ್ನು ಹಿಂತೆಗೆದುಕೊಂಡಿರ್ತಾರೆ. ಒಟ್ಟು 6 ನಾಮಪತ್ರಗಳಲ್ಲಿ ಒಂದು ಹಿಂತೆಗೆದುಕೊಂಡಿರೋದ್ರಿಂದ ಕಣದಲ್ಲಿ ಕೊನೆಗೆ 5 ಜನ ಅಭ್ಯರ್ಥಿಗಳು ಉಳಿದಿದ್ದಾರೆ. ಇದರಲ್ಲಿ ಇಬ್ಬರು ರಾಷ್ಟ್ರೀಯ ಪಕ್ಷ ಅಂದರೆ ಭಾರತೀಯ ಜನತಾ ಪಾರ್ಟಿ ಒಬ್ಬರು ಮಮತಾ ಅಂತ, ಮತ್ತು Indian National Congress KV Srinivas ಅಂತ ಇವರು ರಾಷ್ಟ್ರೀಯ ಪಕ್ಷಕ್ಕೆ ಸೇರಿರೋರು ಇಬ್ಬರು ಅಭ್ಯರ್ಥಿಗಳಿದ್ದಾರೆ. ಆಮೇಲೆ ರಾಜ್ಯ ಪಕ್ಷವಾದ ಜಾತ್ಯತೀತ ಜನತಾದಳಕ್ಕೆ ಸೇರಿರುವ R. Srinivas ಅನ್ನೋರು ಕಣದಲ್ಲಿದ್ದಾರೆ. ಅವು ಬಿಟ್ಟರೆ 2 ಪಕ್ಷೇತರ ಅಭ್ಯರ್ಥಿಗಳು ಲಕ್ಷ್ಮೀಕಾಂತಮ್ಮ ಅನ್ನೋರು ಮತ್ತು ರಾಜೇಶ್ ಜಿ ಅನ್ನೋರು ಇಬ್ಬರು ಪಕ್ಷೇತರರು ಕಣದಲ್ಲಿದ್ದಾರೆ. ಈಗ ನಾವು ಚಿಹ್ನೆಗಳನ್ನು ಈಗ ಹಂಚಿಕೆ ಮಾಡಬೇಕಾಗಿದ್ದು, ಸಾಮಾನ್ಯವಾಗಿ ಈಗ ರಾಷ್ಟ್ರೀಯ ಪಕ್ಷಗಳಿಗೆ ಮತ್ತು ರಾಜ್ಯ ಪಕ್ಷಕ್ಕೆ ಈಗ ಆಲ್ರೆಡಿ ಚಿಹ್ನೆ ಅದು ಚುನಾವಣಾ ಆಯೋಗದಿಂದ ಅದು ಫಿಕ್ಸ್ ಮಾಡಿರೋದ್ರಿಂದ ಅದು ಹೊರತುಪಡಿಸಿ 2 ಪಕ್ಷೇತರ ಅಭ್ಯರ್ಥಿಗಳಿಗೆ 2 ಪಕ್ಷೇತರ ಅಭ್ಯರ್ಥಿಗಳು ಮೊದಲನೇ ಆಯ್ಕೆಯಾಗಿ ಪ್ರೆಷರ್ ಕುಕ್ಕರ್ ಆಯ್ಕೆ ಮಾಡಿದ್ದಾರೆ ಮತ್ತು ಎರಡನೇ ಆಯ್ಕೆ ಆಟೋ ರಿಕ್ಷಾ ಆಯ್ಕೆ ಮಾಡಿರೋದ್ರಿಂದ ಅದಕ್ಕೆ ನಾವು ಲಾಟ್ರಿ ಮೂಲಕ ಯಾರಿಗೆ ಯಾವ ಚಿಹ್ನೆ ಕೊಡಬೇಕು ಅಂತ ಲಾಟ್ರಿ ಮೂಲಕ ಆಯ್ಕೆ ಮಾಡಲಾಯಿತು. ಅದರಲ್ಲಿ ಲಕ್ಷ್ಮೀಕಾಂತಮ್ಮ ಅವರಿಗೆ ಪ್ರೆಷರ್ ಕುಕ್ಕರ್ ಚಿಹ್ನೆ ಬಂತು ಮತ್ತು ರಾಜೇಶ್ ಅವ್ರಿಗೆ ಆಟೋ ರಿಕ್ಷಾ ಚಿಹ್ನೆ ಬಂದಿದೆ.
ದೂರವಾಣಿ ಗಂಗಾಧರ್, gudibande.